ದೇಶದ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿಯ ಅಂಗವಾಗಿ ಬಿಜೆಪಿಯಿಂದ ಒಂದು ವರ್ಷದ ಕಾಲ ನಿರಂತರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ವಾಜಪೇಯಿ ಅವರು ಪುತ್ತೂರು ಭೇಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದ್ದು, ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪುತ್ತೂರಿನಲ್ಲಿ ವಾಜಪೇಯಿ ಕಾರ್ಯಕ್ರಮದ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಮಾಜಿ ಪುರಸಭೆ ಅಧ್ಯಕ್ಷ ಯು ಲೋಕೇಶ್ ಹೆಗ್ಡೆ ದಂಪತಿಯನ್ನ ಪುತ್ತೂರು ಬಿಜೆಪಿಯಿಂದ ಉರ್ಲಾಂಡಿ ಅವರ ನಿವಾಸದಲ್ಲಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಮಾಜಿ ಪುರಸಭೆ ಅಧ್ಯಕ್ಷ ಯು ಲೋಕೇಶ್ ಹೆಗ್ಡೆ ಅವರು ಮಾತನಾಡಿ, ವಾಜಪೇಯಿ ಅವರೊಂದಿಗೆ ಅಂದು ಜೊತೆಯಲ್ಲಿದ್ದು ಕೆಲಸ ಮಾಡಿರುವುದು ನಮ್ಮ ಕರ್ತವ್ಯ ಆಗಿತ್ತು. ಆದರೆ ಅವತ್ತು ನಾವಿದ್ದೇವೆ ಎಂದು ಗುರುತಿಸಿ ಇವತ್ತು ನನ್ನನ್ನ ಗೌರವಿಸುತ್ತಿದ್ದಾರೆಂದು ನಾನು ಕನಸು ಮನಸ್ಸಿನಲ್ಲೂ ನೆನೆಸಿಲ್ಲ. ಯಾಕೆಂದ್ರೆ ನಮಗೆ ಅವತ್ತು ಬೇರೆ ಯಾವುದು ಗೊತ್ತಿರಲಿಲ್ಲ, ಕೇವಲ ವಾಜಪೇಯಿ ಮಾತ್ರ ಗೊತ್ತಿತ್ತು ಎಂದ ಅವರು ಪುತ್ತೂರಿಗೆ ಬಂದಾಗ ವಾಜಪೇಯಿ ಒಡನಾಟವನ್ನ ವಿವರಿಸಿದ್ರು. ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿದ್ರು. ಇನ್ನು ಈ ಸಂದರ್ಭ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪ್ರಸನ್ನ ಮಾರ್ತಾ, ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿಗಳಾದ ಅನಿಲ್ ತೆಂಕಿಲ, ನಾಗೇಶ್ ಪ್ರಭು, ಮಾಜಿ ಅಧ್ಯಕ್ಷ ಬಾಮಿ ಅಶೋಕ್ ಶೆಣೈ ಮತ್ತಿತರರು ಉಪಸ್ಥಿತರಿದ್ದರು.
ಕಾಣ್ತದೆ. ಅಟಲ್ ಬಿಹಾರಿ ವಾಜಪೇಯಿ ಅಂತ ನಮಗೆ ಬೇರೆ ಯಾವುದು ಗೊತ್ತಿರಲಿಲ್ಲ, ಆಗ ವಾಜಪೇಯಿ ಮಾತ್ರ. ಚಂದ್ರಣ್ಣ ನಾವು ಬೊಳುವಾರ್ನಲ್ಲಿ ರಾಮಚಂದ್ರ ಗೌಡರು, ನಾನು, ನಾವೆಲ್ಲ ಪೋಸ್ಟರ್ ಅಂಟಿಸುವಾಗ ನಾವು ಮಾತಾಡ್ಲಿಕ್ಕೆ ಉಂಟು, ವಾಜಪೇಯಿ ಒಂದಲ್ಲ ಒಂದು ದಿವಸ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ. ಆದರೆ ನಮ್ಮ ಜೀವಮಾನದಲ್ಲಿ ಅದು ನೋಡ್ಲಿಕ್ಕೆ ಸಿಗ್ತದ ಗೊತ್ತಿಲ್ಲ ಅಂತ ನಾವು ಗ್ರಹಿಸ್ತಿದ್ದೆವು, ಮಾತಾಡ್ತಿದ್ದೆವು ನಾವು. ಆದರೆ ನಮ್ಮ ಅದೃಷ್ಟ ಅಂತ ಕಾಣ್ತದೆ, ನಾವು ಅವರು ಪ್ರಧಾನಮಂತ್ರಿಯಾಗಿ ಎರಡು ಸರ್ತಿ ಇರುವುದನ್ನು ನೋಡಿದ್ದೇವೆ. ಇದು ನಿಜವಾಗಿ ನಮ್ಮ ಒಂದು ನಮ್ಮ ಅದೃಷ್ಟ ಅಂತ ಹೇಳಬೇಕು. ಅಂತಹ ಮೇರು ವ್ಯಕ್ತಿ ಈಗ ನಾವು, ಅವರೊಬ್ಬರು ಸಾಮಾನ್ಯ ಅಧ್ಯಾಪಕರ ಮಗ, ಅವರು ಅತ್ಯಂತ ಬ್ರೈಟ್ ಸ್ಟೂಡೆಂಟ್, ಆದರೆ ಬಡ ಅಧ್ಯಾಪಕರ ಮಗ ಮಗ ಆಗಿದ್ದರು. ಗ್ವಾಲಿಯರ್ನ ಸಂಸ್ಥಾನದ ಸಹಾಯದಲ್ಲಿ ಅವರು ಪೋಸ್ಟ್ ಗ್ರಾಜುಯೇಷನ್ ಎಲ್ಲ ಮಾಡಿದರು, ದೊಡ್ಡ ದೊಡ್ಡ ವಿದ್ಯೆ ಕಲಿತರು. ಆ ನಂತರ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಕೆಲಸ ಮಾಡಿದರು. ಈ ದೇಶದ ಒಂದು ಯೋಚನೆ ಬಿಟ್ಟರೆ ಬೇರೆ ಎಂಥದ್ದು ಗೊತ್ತಿಲ್ಲ ಅವರಿಗೆ. ನಾವು ಅವತ್ತು ಚಿಕ್ಕ ಸಣ್ಣ ಸಣ್ಣ ಹುಡುಗರಾಗಿದ್ದರೂ ಕೂಡ ನಾವು ಈ ದೇಶದ ಬಗ್ಗೆ ನಮಗೆ ಯೋಚನೆಗಿಂತ ವಾಜಪೇಯಿ ವಾಜಪೇಯಿ ಬೇರೆ ಯಾವುದು ನಮಗೆ ಗೊತ್ತಿರಲಿಲ್ಲ ಆಗ. ಅಂತ ಒಂದು ವ್ಯಕ್ತಿತ್ವ ವಾಜಪೇಯಿ ಅವರು. ಪಕ್ಷ ಪಕ್ಷವನ್ನು ದೃಢವಾಗಿ ಕಟ್ಟಿದ್ದಾರೆ. ಮತ್ತು ಎರಡು ಇಲ್ಲಿ ಪುತ್ತೂರಿಗೆ ಅವರು ಒಂದು ಸರ್ತಿ ನಾ ನಾನು ಪ್ರಧಾನ ಕಾರ್ಯದರ್ಶಿ ಮತ್ತು ಪ್ರಸಾದ್ ಭಂಡಾರಿಯವರು ಅಧ್ಯಕ್ಷರಾಗಿದ್ದರು. ಮತ್ತು ಇವರೆಲ್ಲರೂ ಇದ್ದರು, ನಮ್ಮ ಅಶೋಕ್ ಶೆಣೈಯವರು, ಚಂದ್ರಣ್ಣ ಇವರೆಲ್ಲ ಇದ್ದರು ಆ ಸಮಯದಲ್ಲಿ, ಸತೀಶ್ವರೆಲ್ಲ ಇದ್ದರು. ಅವರು ಆಗ ಜಿ ಎಲ್, ನಿಮಗೆ ಗೊತ್ತಿರುವ ಜಿ ಎಲ್ ಕಾಂಪ್ಲೆಕ್ಸ್ನಲ್ಲಿ ನಾವು ಅವರ ಅವರ ಕಾರ್ಯಕ್ರಮಕ್ಕೆ ದೇವಸ್ಥಾನದ ಗದ್ದೆಯನ್ನು ಕೇಳಿದ್ದೆವು. ಗದ್ದೆ ಆಗಿನ ಆಡಳಿತ ನಟ್ಟೋಜಿಯವರು ಆಗ ನಮಗೆ ಅವಕಾಶ ಕೊಡಲಿಲ್ಲ. ಸೊ ನಾವೇನು, ಹೌದು, ಅದು ಮೊದಲ ಇದಾಯಿತು.
ಅದರ ಮೊದಲು ನಾವು ಇಲ್ಲಿ ಮಾಡಿದ್ದೇವೆ. ಇಲ್ಲಿ.
ಆದರೆ ಆ ನಂತರ ಏನಾಯ್ತು ಹೇಳಿದರೆ, ಆಗ ನಾವು ಹೀಗೆ ಮಾಡಿದ್ರು, ಜಿ ಎಲ್ ಆಚಾರ್ಯ ಕಾಂಪೌಂಡ್ನಲ್ಲಿ ವಾಜಪೇಯಿ ಅವರಿಗೆ ಸ್ಟೇಜ್, ಜನರು ದೇವಸ್ಥಾನ ಗದ್ದೆಯಲ್ಲಿ ನಿಲ್ಬೋದು, ಅದಕ್ಕೆ ಯಾರು ಕೇಳುವರಿಲ್ಲ ಅಂತೇಳಿ ಹಾಗೆ ಯೋಚನೆ ಮಾಡಿ ಮಾಡಿದ್ದೇವೆ ನಾವು ಅದು. ಆ ಕಾರ್ಯಕ್ರಮ ಶುರುವಾಗುವಾಗ ನಮಗೆಲ್ಲ ಒಂದು ರೀತಿ ದಿಗಿಲಾಗಿತ್ತು, ವಾಜಪೇಯಿ ಬರಲಿಕ್ಕಾಯಿತು, ಜನ ಕಾಣ್ತಾ ಇಲ್ಲ. ಆಗ ಪೊಲೀಸ್ ರಿಪೋರ್ಟ್ ಒಂದು ಬಂತು, ಎಂಥದ್ದು ಮಾರ್ರೆ ಜನ ಪ್ರವಾಹದ ರೀತಿಯಲ್ಲಿ ಬರ್ತಾ ಇದ್ದಾರೆ ಪುತ್ತೂರಿಗೆ ಅಂತೇಳಿ, ಎಲ್ಲದಕ್ಕಿಂತ ಎಲ್ಲ ಹಳ್ಳಿ ಹಳ್ಳಿಯಿಂದ ಬರ್ತಾರೆ, ಇಂಥ ವ್ಯಕ್ತಿತ್ವ ವಾಜಪೇಯಿ ಅಂತೇಳಿ. ಒಬ್ಬ ಹಳ್ಳಿಯ ಸಾಮಾನ್ಯ ಕಾರ್ಯಕರ್ತ ವಾಜಪೇಯಿ ಬರ್ಪೇರಿಗೆ ಅಂತ ಬರಬೇಕಾದ್ರೆ ಎಷ್ಟೊಂದು ಇದಾಗಿದೆ ಅವರದ್ದು. ಆ ಒಂದು ಸಂದರ್ಭ ನನಗೆ ನಮ್ಮ ಜೀವಮಾನದಲ್ಲಿ ಸಿಕ್ಕಿದ ಅತ್ಯಂತ ಒಂದು ಅಮೋಘವಾದ ಒಂದು ಕಾ ಸಂದರ್ಭ ಅದು. ಇನ್ನೊಂದು, ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ ಆದಾಗ ಒಂದು ಚುನಾವಣೆ ಆಯಿತು. ಆಗ ಬಿ ಜೆ ಪಿ ಮೇಲೆ ಬರ್ತಾ ಉಂಟಷ್ಟೇ, ಎಂಬತ್ತರ ಸ್ಟಾರ್ಟ್ ಆದ ಬಿ ಜೆ ಪಿ ಮೇಲೆ ಬರ್ತಾ ಉಂಟಷ್ಟೇ, ಚಿಗುರ್ತಾ ಇರುವಾಗ ಆ ಚುನಾವಣೆ ನಂತರ ಇಂದಿರಾ ಗಾಂಧಿ ಹತ್ಯೆ ಆದ್ರಿಂದ ಆದ ಚುನಾವಣೆಯಲ್ಲಿ ಬಿ ಜೆ ಪಿ ಪೂರ್ತಿ ಮಲಗಿತು. ಇಡೀ ದೇಶದಲ್ಲಿ ಎರಡು ಸೀಟು, ಕಾಂಗ್ರೆಸ್ ನಾನ್ನೂರು ಚಿಲ್ಲರೆ ಸೀಟು ಬಂತು, ಬಿ ಜೆ ಪಿ ಎರಡು ಸೀಟು ಬಂದದ್ದು. ಅದು ಒಂದು ಆಂಧ್ರದ ಹನುಮಕೊಂಡ ಹನುಮಕೊಂಡ ಅಂತೇಳಿ, ಮತ್ತೊಂದು ಗುಜರಾತ್ನ ಒಂದು ಜಾಗೆಯಲ್ಲಿ ಅದೇ ಈ ಎರಡು ವಾಜಪೇಯಿ ಬಂತು. ಆಗ ಇಡೀ ಬಿ ಜೆ ಪಿಯ ಕಾರ್ಯಕರ್ತರು ಮೊನ್ನೆ ನಾವು ಸೋತಾಗ ನಾವೆಲ್ಲ ಹಾಗೆ ಮಲಗಿದ್ದೆವು, ಅದೇ ರೀತಿ ಇಡೀ ದೇಶದಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಮಲಗಿದ್ರಾಗ. ವಾಜಪೇಯಿ ಸ್ವತಃ ಗ್ವಾಲಿಯರ್ ಇದರಲ್ಲಿ ಅವರು ಸೋತರು, ವಾಜಪೇಯಿ ಕೂಡ ಸೋತಿದ್ರು. ಆದರೆ ಅವರು ಕಾರ್ಯಕರ್ತರನ್ನು ಹುರಿದೆಬ್ಬಿಸುವಂಥ ಒಂದು ಕೆಲಸವನ್ನು ಮಾಡಿ ಅವರು ಇಡೀ ದೇಶದಾದ್ಯಂತ ಟೂರ್ ಪ್ರವಾಸ ಸ್ಟಾರ್ಟ್ ಮಾಡಿದರು. ಆ ರೀತಿಯಲ್ಲಿ ಮಂಗಳೂರಿಗೆ ಬಂದಿದ್ದರು. ಮಂಗಳೂರಿಗೆ ಬರುವಾಗ ನಾವೆಲ್ಲ ಆಗ, ಈಗ ಬಸ್ ಉಂಟು ದೇವ್ರ ದಯದಿಂದ ನಮಗೆ, ನಮಗೆ ಬಸ್ ಇಲ್ಲ, ಲಾರಿಯಲ್ಲಿ ನಮ್ಮನ್ನು ಲೋಡ್ ಮಾಡಿಕೊಂಡು ಹೋಗ್ತಿದ್ರು. ಆಗ ನಾವೆಲ್ಲ ಲಾರಿಯಲ್ಲಿ, ಇವರು ಪಿ ಸಿ ಪೈಗಳದ್ದು ಯಾರ್ದೋ ಲಾರಿ ಬಂದಿತ್ತು, ಶೆಟ್ರು ಶೆಟ್ಟಿ ಸಂಸದಲ್ಲಿ ಯಾವುದರಲ್ಲಿ ನಾವು ಒಟ್ಟು ಲಾರಿಯಲ್ಲಿ ಮಂಗಳೂರಿಗೆ ಹೋಗಿದ್ದೆವು. ಆಗ ವಾಜಪೇಯಿಯಲ್ಲಿ ಭಾಷಣ ಮಾಡಿದ್ದು ಇಡೀ ಕಾರ್ಯಕರ್ತರನ್ನು ಬಡಿದೆಬ್ಬಿಸುವ ರೀತಿಯಲ್ಲಿ ಅವರ ಭಾಷಣ ಆಗಿತ್ತು. ಅವರು ಹೇಳಿದರು, ಬಿ ಜೆ ಪಿ ಈಗ ಸೋಲುವಷ್ಟು ಸೋತಿದೆ, ಇನ್ನು ಇದರಿಂದ ಕೆಳಗೆ ಹೋಗ್ಲಿಕ್ಕಿಲ್ಲ, ಇನ್ನು ನಾವು ಮೇಲೆ ಬರಬೇಕು, ಈಗ ಮೇಲಿದ್ದವರು ಕೆಳಗೆ ಬರಬೇಕು, ಇದು ಸಕ ಚಕ್ರ, ಅದು ನೀವು ಕಾರ್ಯಕರ್ತ ನಿರಾಶರಾಗಬಾರದು ಅಂತ ಹೇಳಿದರು. ಎಂಥ ಒಂದು ದೊಡ್ಡ ಇದು. ಆ ನಂತರ ಬಿ ಜೆ ಪಿ ಪುನಃ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹೀಗೆ ವಾಜಪೇಯಿ ಆ ಸೋತಂತಹ ಸಂದರ್ಭದಲ್ಲಿ ಅವರು ಸ್ವತಃ ಸೋತಿದ್ದರು, ಆದರೆ ಅವರ ಕಾರ್ಯಕರ್ತ ಹುರಿದೆಬ್ಬಿಸಿ ಈ ದೇಶದಲ್ಲಿ ವಾ ಬಿ ಜೆ ಪಿಯನ್ನು ಕಟ್ಟುವಂಥ ಕೆಲಸ ಮಾಡಿದರು. ಆಮೇಲೆ ನಮ್ಗೆ ಗೊತ್ತಿದೆ, ಅವರು ವಿದೇಶ ಮಂತ್ರಿಯಾಗಿ, ವಿದೇಶಾಂಗ ಮಂತ್ರಿಯಾಗಿ ವಾಜಪೇಯಿ ಅಂತ ಹೇಳಿದನ್ನು ವಾಯೇಜ್ ಪೇಯಿ ಅಂತ ಹೇಳಿದ್ರೆ ಇಡೀ ಪ್ರವಾಸ ಮಾಡ್ತಿರುವ ವ್ಯಕ್ತಿ ಅಂತೇಳಿ ಅವರು ಪ್ರ ಇದಾಯ್ತು, ಅವ್ರ ಪ್ರಚಾರ ಆಯಿತು. ವಾಯೇಜ್ ಪೇಯಿ, ವಾಯೇಜ್ ಪೇಯಿ ಪ್ರವಾಸ ಮಾಡ್ತಿರೋರು ಅಂತೇಳಿ ವಾಜಪೇಯಿ. ಆ ಈ ಜಗತ್ತಿನ ಬೇರೆ ಬೇರೆ ದೇಶಗಳು, ಈಗ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಯಾವ ರೀತಿ ಎಲ್ಲ ದೇಶಗಳ ಹತ್ತಿರದಲ್ಲಿ ನೋಡ್ತಿದ್ದಾರೆ, ಅದೇ ರೀತಿ ಆಗ ವಾಜಪೇಯಿ ಆಗಲೇ ಶುರು ಮಾಡಿದರು. ಪಾಕಿಸ್ತಾನದ ಒಟ್ಟಿಗೆ ಕ್ರಿಕೆಟ್ ಆಗಲಿ ಯಾವುದೇ ಬಸ್ಸು ಇದೆಲ್ಲ ಸ್ಟಾರ್ಟ್ ಮಾಡಿ ಈ ಎಲ್ಲ ಆ ವಾಜಪೇಯಿ ಅಂದರೆ ಆ ವ್ಯಕ್ತಿ ಆಗ ಜನತಾ ಪಕ್ಷ ಅಂತಾಗೆ ಇದು ಸರ್ಕಾರದ್ದು, ಮೊರಾರ್ಜಿ ಪ್ರಧಾನಮಂತ್ರಿ ಆಗಿದ್ದರು. ವಾಜಪೇಯಿಯ ಬೆಳವಣಿಗೆ ನೋಡಿ ಇವರಿಗೆ ಸಹಿಸಲಿಕ್ಕೆ ಆಗಲಿಲ್ಲ. ಇವರು ಅದನ್ನು ಕುತಂತ್ರ ಮಾಡಿ ಅವರು ಡಬಲ್ ಮೆಂಬರ್ಶಿಪ್, ಡ್ಯುಯಲ್ ಮೆಂಬರ್ಶಿಪ್ನ ಒಂದು ಕಾರಣ ಹೇಳಿ ನಮ್ಮನ್ನು ಬೇರೆ ಮಾಡಿದ್ದು, ಅವ್ರು ಬೇರೆ ಆದರು. ಹೀಗೆ ಎಂಬತ್ತರಲ್ಲಿ ನಮ್ಮ ಬಿ ಜೆ ಪಿ ಪ್ರಾರಂಭ ಆಯಿತು. ಪುನಃ ಮೊದಲು ಜನಸಂಘ ಇತ್ತು, ಜೈಲಿಗೆ ಹೋಗಿ ಬಂದ ಜನತಾ ಪಾರ್ಟಿದ್ದು ಒಟ್ಟಿಗೆ ಇದಾಯಿತು. ಪುನಃ ಇದು ಬಿ ಜೆ ಪಿಯಾಗಿ ನಾವು ಕೆಲಸ ಪ್ರಾರಂಭ ಮಾಡಿದ್ವಿ. ಆದರೆ ನನಗೆ ಆದ ನಂತರ ಇನ್ನೊಂದು ಅವಕಾಶ ಸಿಕ್ಕಿದೆ ಅವರೊಟ್ಟಿಗೆ ಹೋಗಲಿಕ್ಕೆ. ನಮ್ಮ ಗೌರಿ ಪೈಗಳ ಮನೆಯಲ್ಲಿ ನಾವು ಇದಾಗಿ ಒಂದು ಕಾರ್ಯಕ್ರಮ ಬಂದಾಗ ಇಲ್ಲಿ ಅಲ್ಲಿಂದ ಮಡಿಕೇರಿಗೆ ನಾವು ನಾವು ಹೌದು ಅಲ್ಲಿಂದ ನಾವು ಮಡಿಕೇರಿಗೆ ಒಟ್ಟಿಗೆ ಹೋಗಿದ್ದು. ಮಡಿಕೇರಿಗೆ ನಾನು ಕೂಡ ಒಟ್ಟಿಗೆ ಹೋಗಿದ್ದೆ. ಮಡಿಕೇರಿ ಇಲೆಕ್ಷನ್ ಸ್ಪೀಚ್ ಆದಂತ ನಾವು ಅವರು ಆ ಕಡೆ, ನಾವು ಮತ್ತೆ ಈ ಕಡೆ ಬಂದೆವು. ನಾನು ಮತ್ತು ರಾಮಚಂದ್ರ ಗೌಡರಾಗ ಒಟ್ಟಿಗೆ ಅದರಲ್ಲಿ ಬಸ್ ಇದು ಟ್ರೈನ್ ಇದು ಕಾರ್ನಲ್ಲಿ ಹೋದಲ್ಲಿಗೆ. ಹೀಗೆ ವಾಜಪೇಯಿಯವರೊಟ್ಟಿಗೆ ನಾವೊಂದು ಬ್ಲೈಂಡ್ಲಿ ಫಾಲೋ ಮಾಡ್ತಿದ್ದೆವು. ಅತ್ಯಂತ ಶ್ರೇಷ್ಠ ವ್ಯಕ್ತಿಯವರು. ಹಾಗೆ ನಾನು ಫಸ್ಟಿಗೆ ಹೇಳಿದಲ್ಲ ಹಾಗೆ ನಮ್ಮನ್ನು ವಾಜಪೇಯಿಯವರೊಟ್ಟಿಗೆ ಇದ್ದದಕ್ಕೆ ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು ನಮ್ಮನ್ನು ಗೌರವಿಸ್ತೀರಿ ಅಂತ ನಾನು ಕನಸಿನಲ್ಲಿ ಕೂಡ ಗ್ರಹಿಸಲಿಲ್ಲ. ನೀವು ಮಾಡಿದಿರಿ ಪಕ್ಷಕ್ಕೆ.